ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ತ್ಯಾಗ, ಧರ್ಮ, ನಿಷ್ಠೆ ಹಾಗೂ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಕಮತಗಿಯಲ್ಲಿ ಶನಿವಾರ ಶ್ರದ್ಧಾಭಕ್ತಿ ಹಾಗೂ ಉತ್ಸಾಹದಿಂದ ಆಚರಿಸಲಾಯಿತು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದಲ್ಲಿ ಹೊರವಲಯದಲ್ಲಿರುವ ಈದ್ಗಾ ಮೈದಾನದಲ್ಲಿ ಬೆಳಿಗ್ಗೆ ಮುಸ್ಲಿಂ ಸಮುದಾಯದವರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಮೌಲಾನ್ ಮುಸ್ತಾಕ್ ಬಿಳೆಕುದುರಿ ಅವರ ನೇತೃತ್ವದಲ್ಲಿ ನಡೆದ ಪ್ರಾರ್ಥನೆಯ ನಂತರ ಅವರು ಖುತ್ಬಾ ಅಂದರೆ ಧರ್ಮೋಪದೇಶ ನೀಡಿದರು. ಈ ವೇಳೆ ಪ್ರವಾದಿ ಇಬ್ರಾಹಿಂ ತ್ಯಾಗದ ಕುರಿತಾಗಿ ವಿವರಣೆ ನೀಡಿದ ಮೌಲಾನ್, ಬಕ್ರೀದ್ ಹಬ್ಬದ ಹಿಂದಿನ ಅರ್ಥ ಶಾಂತಿ, ಸಹಾನುಭೂತಿ, ಸಹಭಾಗಿತ್ವ ಮತ್ತು ದಾನ ಧರ್ಮದ ಮಹತ್ವ ಮಹತ್ವವನ್ನು ವಿವರಿಸಿದರು. ಮೌಲಾನ್ ತಮ್ಮ ಉಪದೇಶದಲ್ಲಿ ಸಮಾನತೆ, ಸೌಹಾರ್ದತೆ ಹಾಗೂ ಪರಸ್ಪರ ಸಹಾಯ ಸಹಕಾರದಿಂದ ಬದುಕು ಸಾಗಿಸಬೇಕು ಎಂಬ ಸಂದೇಶ ನೀಡಿದರು. ಈ ಖುತುಬಾ ನಂತರ ಮುಸ್ಲಿಮರು ಪರಸ್ಪರ ಈದ್ ಮುಬಾರಕ್ ಎಂದು ಶುಭಾಶಯ ವಿನಿಮಯ ಮಾಡಿಕೊಂಡರು. ಈ ದಿನದಂದು ಮಕ್ಕಳು ಮತ್ತು ವೃದ್ಧರು ಹಾಗೂ ಹೊಸ ಬಟ್ಟೆಗಳನ್ನು ಧರಿಸಿ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ನಬಿ ತಹಸೀಲ್ದಾರ್, ಉಪಾಧ್ಯಕ್ಷ ರಾಜೇಶ್ ಸಾಬ್ ಕೋಲಾರ್ ಹಾಗೂ ಕಮಿಟಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಕಮತಗಿ ಮಾತ್ರವಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳು ನೂರಾರು ಮುಸ್ಲಿಂ ಬಾಂಧವರು ಈದ್ಗಾ ಮೈದಾನದಲ್ಲಿ ಭಾಗವಹಿಸಿದರು. ವರದಿ ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
الحمد لله رب العالمين. الرحمن.